ಶರಾವತಿ ನದಿಯಲ್ಲಿ ಬೋಟಿಂಗ್ ದಂಧೆಯಿಂದ ಯಾರಿಗೂ ತೊಂದರೆ ಆಗುತ್ತಿಲ್ಲ. ಪೊಲೀಸರಿಗೆ ಮಂತ್ಲಿ ನೀಡುವುದಾಗಲಿ, ಸಚಿವರ ಹೆಸರು ಬಳಸಿ ಧಮಕಿ ಹಾಕುವುದಾಗಲಿ, ಪ್ರವಾಸಿಗರಿಗೆ ಅಡ್ಡಗಟ್ಟುತ್ತಾರೆ ಎನ್ನುವ ಮೀನುಗಾರ ಮುಖಂಡರ ಆರೋಪಗಳು ಸುಳ್ಳು ಎಂದು ಶರಾವತಿ ಬೋಟಿಂಗ್ ಮಾಲಕ ಚಾಲಕ ಸಂಘದವರು ಸ್ಪಷ್ಟನೆ ನೀಡಿದ್ದಾರೆ. ಈ ಕುರಿತು ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಸದಸ್ಯ ಚಂದ್ರಹಾಸ್ ಗೌಡ ಮಾತನಾಡಿ, ಇಲ್ಲಿ ಮಾವಿನಕುರ್ವಾದವರು ಮಾತ್ರವಲ್ಲ, ನದಿ ತಟದ ಸ್ಥಳೀಯದವರಾಗಿದ್ದ ಬೋಟ್ಗಳು ಇದೆ. ನಾವು ಕಳೆದ ವರ್ಷ ಸಂಬಂಧಿಸಿದ ಇಲಾಖೆಯಿಂದ ಎನ್ಒಸಿ ಪಡೆದಿದ್ದೆವು. ನೂರ ಹತ್ತು ಬೋಟ್ ಇದೆ. ಈ ವರ್ಷವೂ ನೂರ ಮೂವತ್ತು ಬೋಟ್ನವರು ಎನ್ಒಸಿಗಾಗಿ ಅರ್ಜಿ ಹಾಕಿದ್ದೇವೆ. ಪೊಲೀಸರಿಗಾಗಲಿ ಅಥವಾ ಯಾವ ಇಲಾಖಾ ಅಧಿಕಾರಿಗಳಿಗೆ ಹಣ ಅಥವಾ ಮಂತ್ಲಿ ಕೊಟ್ಟಿಲ್ಲ. ಹಣ ಕೊಟ್ಟು ಉದ್ಯಮ ನಡೆಸುವಷ್ಟು ಇಲ್ಲಿ ಆದಾಯವಿಲ್ಲ. ಅಲ್ಲದೆ ಪ್ರವಾಸಿಗರಿಂದ ದುಪ್ಪಟ್ಟು ಹಣ ಪಡೆಯುತ್ತಿಲ್ಲ. ನಾಲ್ಕರಿಂದ ಐದು ಸೀಟ್ಗೆ ಒಂದು ಸಾವಿರದ ಎರಡ್ನೂರು, ಒಂದು ಸಾವಿರದ ಐದುನೂರು ಹಣ ಪಡೆಯುತ್ತೇವೆ. ಮಧ್ಯವರ್ತಿಗಳು ಯಾರೂ ಇಲ್ಲ. ನಾವೇ ದಂಧೆ ನಡೆಸುವುದು. ಪ್ರವಾಸಿಗರಿಗೆ ಲೈಫ್ ಜಾಕೆಟ್ ನೀಡುತ್ತೇವೆ. ಶರಾವತಿ ನದಿಯಲ್ಲಿ ಬೋಟಿಂಗ್ ನಡೆಯುತ್ತಿರುವುದರಿಂದ ಯಾವುದೇ ಸಮಸ್ಯೆ ಆಗದಿದ್ದರೂ ದುರುದ್ದೇಶದಿಂದ ಕೆಲವರು ಪತ್ರಿಕಾಗೋಷ್ಠಿ ನಡೆಸಿ ಸುಳ್ಳು ಸುದ್ದಿ ಹಬ್ಬಿಸಿ ಪ್ರವಾಸೋದ್ಯಮದ ಮೂಲಕ ಅಭಿವೃದ್ಧಿ ಹೊಂದುತ್ತಿರುವುದಕ್ಕೆ ವಿರೋಧಿಸುತ್ತಿದ್ದಾರೆ. ಜಿಲ್ಲೆಯ ಪ್ರವಾಸೋದ್ಯಮ ಅಭಿವೃದ್ಧಿ ಹೊಂದಲಿ, ಈ ಮೂಲಕ ಬೋಟಿಂಗ್ ದಂಧೆಯು ನಡೆಯಲು ಅವಕಾಶ ನೀಡಿ ಎಂದರು.
ಯೂನಿಯನ್ನಿಂದ ನಾವೊಂದು ಸಭೆ ಕರೆದಿದ್ದೇವೆ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಮೇಲೆ ಒಂದು ಆರೋಪ ಬಂದಿದೆ. ಮೊನ್ನೆ ಒಂದು ಮಾಧ್ಯಮದಲ್ಲಿ ಹಾಗೂ ಪತ್ರಿಕೆಯಲ್ಲಿ ಬೋಟಿಂಗ್ನವರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ಪ್ರವಾಸೋದ್ಯಮ ಪ್ರವಾಸಿಗರಿಗೂ ತೊಂದರೆ ಆಗ್ತಿದೆ, ಹಾಗೆ ಪೊಲೀಸ್ನವರಿಗೆ ಎಲ್ಲ ದುಡ್ಡು ಕೊಟ್ಕೊಂಡು ಐದು ಲಕ್ಷ ದುಡ್ಡು ಕೊಟ್ಕೊಂಡು ಇಲ್ಲಿ ಬೋಟಿಂಗ್ ನಡೆಸ್ತಿದ್ದಾರೆ, ಸಚಿವರ ಹೆಸರೆಲ್ಲ ಹೇಳ್ಕೊಂಡು ಇಲ್ಲಿ ದರ್ಬಾರ್ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿ ಏನು ಆರೋಪ ಬಂದಿದೆ. ಇದೆಲ್ಲ ಸತ್ಯಕ್ಕೆ ದೂರವಾದ್ದು, ಇದೆಲ್ಲ ಸುಳ್ಳು ಸುದ್ದಿ. ನಾವು ಬೋಟಿಂಗ್ನವರು ನಾಲ್ಕೈದು ವರ್ಷದಿಂದ ಸ್ಥಳೀಯರಿಗೆಲ್ಲ ಅನುಕೂಲ ಮಾಡಿಕೊಂಡು ನಾವು ಒಂದು ಅದರ ದುಡಿಮೆ ನಾವು ಮಾಡ್ಕೊಂಡು ಹೋಗ್ತಿದ್ದೇವೆ. ಇಲ್ಲಿಂದ ಈ ಬೋಟಿಂಗ್ ನಡೆಸೋರಿಂದ ಯಾರಿಂದೂ ಸಾರ್ವಜನಿಕರಿಗಾಗಲಿ ಹಾಗೆ ಬರುವಂಥ ಪ್ರವಾಸಿಗರಿಗಾಗಲಿ ಯಾವುದೇ ತೊಂದರೆ ಆಗಿಲ್ಲ. ಅದರ ಮಧ್ಯೆ ನಾವು ಮೀನುಗಾರರಿಗೆಲ್ಲ ತೊಂದರೆ ಆಗ್ತಿದೆ ಬೋಟಿಂಗ್ನವರಿಂದ ಅಂತೆಲ್ಲ ಹೇಳಿ ಏನು ಸುಳ್ಳು ಸುದ್ದಿ ಹೇಳಿದ್ದಾರೆ, ಅದೆಲ್ಲ ತಪ್ಪು ಸಂದೇಶ. ಹಾಗೆ ಇಲ್ಲಿ ಸ್ಥಳೀಯವಾಗಿ ತಾರಿಬಾಗಿಲಿಂದ ಎಲ್ಲ ಬೋಟಿಂಗ್ ಮಾಡ್ತಿದ್ದೇವೆ. ಅಲ್ಲೂ ಕೂಡ ಮೀನುಗಾರದ್ದು ಬೋಟ್ ಇದೆ, ಆಗ ಅವರು ಕೂಡ ನಮ್ಮ ಜೊತೆನೇ ಸೇರ್ಕೊಂಡು ನಾವು ಬೋಟಿಂಗ್ ನಡೆಸ್ತಾ ಇದ್ದೇವೆ. ನಾವು ಸೂಕ್ತ ದಾಖಲಾತಿಗಳನ್ನು ಪಡೀಲಿಕ್ಕೆ ಸರ್ಕಾರದಿಂದ ಏನನ್ನು ಸುತ್ತೋಲೆ ಹೊರಡಿಸಿದ್ರು ಅದ್ರ ಮುಖಾಂತರವೇ ನಾವು ಕಳೆದ ಬಾರಿನೂ ಎನ್ ಒ ಸಿ ಪಡೆದಿದ್ವಿ. ಈ ಸಾರಿ ಕೂಡ ನಮ್ಗೆ ಎನ್ ಒ ಸಿಗೆ ನಾವೇನು ಅಪ್ಲಿಕೇಶನ್ ಹಾಕಿದ್ವಿ. ಈಗ ಕ್ರಿಮಿನಲ್ ಹಿನ್ನೆಲೆ ಉಳ್ಳವರೆಲ್ಲ ಬೋಟಿಂಗ್ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿ ಏನು ಆರೋಪ ಇದೆ, ಇದೆಲ್ಲ ಸುಳ್ಳು. ಈಗ ಪ್ರವಾಸೋದ್ಯಮ ಇಲಾಖೆಯವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ, ಯಾವುದೇ ಕ್ರಿಮಿನಲ್ ಚಟುವಟಿಕೆ ಇದ್ದವರಿಗೆ ಬೋಟಿಂಗ್ ನಡೆಸಲಿಕ್ಕೆ ಅನುಮತಿ ನೀಡುವುದಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಅದ್ರ ಮುಖಾಂತರವೇ ನಾವು ಈಗ ಎಲ್ಲ ಒಳ್ಳೆ ರೀತಿಯಿಂದ ಬೋಟಿಂಗ್ ನಡ್ಸ್ಕೊಂಡು ಹೋಗ್ತಿದ್ದೇವೆ. ಈ ಬೋಟಿಂಗ್ ಉದ್ಯಮ ಅನ್ನೋದು ಇದು ಹೊನ್ನಾವರ ಮಟ್ಟಕ್ಕೆ ಒಂದು ಒಳ್ಳೆ ಉದ್ಯೋಗ ಆಗಿ ಮಾಡ್ಕೊಂಡು ಹೋಗ್ತಿದ್ದೇವೆ. ಈಗ ಪೊಲೀಸ್ನವರಿಗಾಗ್ಲಿ ಅಧಿಕಾರಿಗಳಿಗಾಗ್ಲಿ ಏನಾದ್ರು ದುಡ್ಡು ಕೊಟ್ಕೊಂಡು ನಡ್ಸ್ಕೊಂಡು ಹೋಗುವಂತ ಅಷ್ಟು ದೊಡ್ಡ ಉದ್ಯಮ ಅಲ್ಲ. ಎಲ್ಲ ಸಾರ್ವಜನಿಕರು ಈಗ ಆಜುಬಾಜು ಹೊಳೆ ಪ್ರದೇಶದಲ್ಲಿ ಇಲ್ಲೋ ಇರೋರೆಲ್ಲರೂ ಕೂಡ ಒಂದು ಹೊಟ್ಟೆಪಾಡಿಗಾಗಿ ಮಾಡ್ಕೊಂಡು ಹೋಗ್ತಿರುವಂತ ದುಡಿಮೆ. ಇದರಿಂದ ಆ, ಯಾರೋ ಸಚಿವರ ಹೆಸರು ಹೇಳ್ಕೊಂಡು ಅವ್ರಿವ್ರ ಹೆಸರು ಹೇಳ್ಕೊಂಡು ಬೋಟಿಂಗ್ನವರು ದರ್ಬಾರ ಮಾಡೋದು ಇದು ಯಾವ ಕೆಲಸ ಯಾರು ಮಾಡ್ತಾ ಇಲ್ಲ. ಇಲ್ಲೆಲ್ಲ ಒಳ್ಳೆ ಜನರ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಿದ್ದೇವೆ ನಾವು.
ಮಂಜುನಾಥ್ ಅಂಬಿಗ್ ಮಾತನಾಡಿ, ಬೋಟಿಂಗ್ನಿಂದ ಮೀನುಗಾರಿಕೆಗೆ ಯಾವುದೇ ತೊಂದರೆ ಆಗುತ್ತಿಲ್ಲ. ಉತ್ತಮ ರೀತಿಯಲ್ಲೇ ನಾವೆಲ್ಲ ಬೋಟಿಂಗ್ ನಡೆಸುತ್ತಿದ್ದೇವೆ. ಈಗಾಗಲೇ ಸಾಕಷ್ಟು ಸಾಲ ಮಾಡಿಕೊಂಡಿದ್ದು ಈ ಉದ್ಯಮ ನಂಬಿಯೇ ಈಗ ನಾವು ಜೀವನ ಸಾಗಿಸುತ್ತಿದ್ದೇವೆ ಎಂದರು.
ಹೇಳಿ ನಾವು ಮೀನುಗಾರರು, ಮೂಲತಃ ಮೀನುಗಾರರು. ನಾವು ಈ ಟೂರಿಸ್ಟ್ ಆದ್ದರಿಂದ ಮೀನುಗಾರಿಕೆನೂ ಮಾಡ್ತಿದ್ದೀವಿ, ಟೂರಿಸ್ಟ್ ದಂಧೆನೂ ಮಾಡ್ತಿದ್ದೀವಿ. ನಾವು ಮೀನುಗಾರಿಕೆಯಿಂದ ಸಂಘಕ್ಕೆ ದುಡ್ಡು ಮುಗ್ಗಲಿ, ಬ್ಯಾಂಕ್ ದುಡ್ಡು ಮುಗ್ಗಲಿ ತುಂಬ ಕಷ್ಟ ಆಗಿತ್ತು. ಈಗ ನಾವು ಟೂರಿಸ್ಟ್ ಜಮ್ನಿಂದ ನಮಗೆ ಏನು ವಾಪಸ್ ನೋಡಿಗೆ ಏನು ತೊಂದರೆ ಇಲ್ಲ. ಹಾಗಾಗಿ ಟೂರಿಸಮ್ನಿಂದ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಶರಾವತಿ ಬೋಟಿಂಗ್ ಮಾಲಕ ಚಾಲಕ ಸಂಘದ ಗೌರವಾಧ್ಯಕ್ಷ ಚಂದ್ರಹಾಸ್ ಗೌಡ, ಹಾಲಿವಲ್ ಕರ್ವಾಲ್, ಮಾನಿನ್ ಪಾಸ್ಕೋಲ್ ಹೊರ್ಟಾ ಮುಂತಾದವರು ಇದ್ದರು.
ಹೃತ್ಪೂರ್ವಕ ಅಭಿನಂದನೆಗಳು, ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಮೇಲೆ ವಿಶ್ವಾಸವಿಟ್ಟು ಬಿಎಸ್ಎನ್ಎಲ್ ಸಲಹಾ ಸಮಿತಿ ಸದಸ್ಯರಾಗಿ ನೇಮಕ ಮಾಡಿದ್ದಕ್ಕಾಗಿ ನಮ್ಮ ಹೆಮ್ಮೆಯ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಸಹಕರಿಸಿದಂತ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಅವರಿಗೂ, ಶಾಸಕರಾದ ದಿನಕರ್ ಶೆಟ್ಟಿ ಅವರಿಗೆ, ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್ ಅವರಿಗೆ, ತಾಲೂಕಾ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗುರುಪ್ರಸಾದ್ ಹೆಗಡೆ ಅವರಿಗೆ, ಪ್ರಶಾಂತ್ ನಾಯ್ಕ್, ಶಿವಾಜಿ ನರಸಾನಿಯವರಿಗೆ, ಪಕ್ಷದ ಹಿರಿ ಕಿರಿಯ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ಅಭಿನಂದನೆಗಳು. ಅಭಿನಂದನೆ ಸಲ್ಲಿಸುವವರು ಗಣಪತಿ ನಾಯ್ಕ್ ಬೇಟಿ, ಬಿಎಸ್ಎನ್ಎಲ್ ಸಲಹಾ ಸಮಿತಿ ಸದಸ್ಯರು, ಬಳಕೂರು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಬಿಜೆಪಿ ಫಲಾನುಭವಿ ಪ್ರಕೋಷ್ಠದ ಜಿಲ್ಲಾ ಸಂಚಾಲಕರು. ಜಾಗ ಮಾರಾಟಕ್ಕಿದೆ. ಅಂಕೋಲ ತಾಲೂಕಿನ ಹಿಲ್ಲೂರಿನ ಮಾಣಿಕಾರ ಗುಡ್ಡದಲ್ಲಿ ಜಾಗ ಮಾರಾಟಕ್ಕಿದೆ. ಒಟ್ಟು ವಿಸ್ತೀರ್ಣ ಮೂರು ಎಕರೆ ಹದಿಮೂರು ಗುಂಟೆ. ಇದರಲ್ಲಿ ಮೂರು ಗುಂಟೆ ಜಾಗವನ್ನು ಮೂರು ಲಕ್ಷ ಅರವತ್ತು ಸಾವಿರಕ್ಕೆ ಮಾರಾಟ ಮಾಡುತ್ತಿದ್ದೇವೆ. ಈ ಜಾಗ ಪರಿಸರ ಪ್ರೇಮಿಗಳಿಗೆ ಸೂಕ್ತವಾಗಿದ್ದು ಹೋಮ್ ಸ್ಟೇ ಮಾಡಲು ಸೂಕ್ತವಾದ ಜಾಗವಾಗಿದೆ. ಇದರ ಬೆಲೆ ಐದು ಸೀಟರ್ ಕಾರಿಗಿಂತ ಕಮ್ಮಿಯಾಗಿದ್ದು ಹನ್ನೆರಡು ವರ್ಷದಲ್ಲಿ ಹಾಕಿರುವ ಬಂಡವಾಳ ಹತ್ತರಿಂದ ಹದಿನೈದು ಪಟ್ಟು ಜಾಸ್ತಿಯಾಗಿರುತ್ತದೆ. ಮೂರು ಗುಂಟೆ ಕೇವಲ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿಗಳಿಗೆ fixed price. For more details please contact mobile number nine six two zero nine four double two three zero.